ಓಂ ಗಂ ಗಣಪತೇನ್ ನಮಃ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇನ್ ನಮಃ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುದಾಯ ಚ ಗುರು ಶುಕ್ರಶನಭ್ಯಶ್ವರಾಹುವೇ ಕುವೆನ್ ನಮಃ ಸಮಸ್ತ ಈ ಸಂಜೆ ಡಿಜಿಟಲ್ ವಾಹಿನಿ ವೀಕ್ಷಕರಿಗೆ ನಾನು ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ಅನಂತ ನಮಸ್ಕಾರಗಳು ವೀಕ್ಷಕರೇ ಮಾಸಭವಿಷ್ಯ ಒಂದು ವಿಶೇಷವಾಗಿ ಈ ತಿಂಗಳು ಹೇಗಿದೆ ನಮ್ಮ ಕಾರ್ಯಕ್ರಮ ಇವತ್ತು ನಾವು ಏನು ಈ ತಿಂಗಳಲ್ಲಿ ನಾವು ಏನಾದರೂ ಹೊಸ ಪ್ರಾಜೆಕ್ಟ್ ಇಟ್ಕೋಬೋದು ಅಥವಾ ಈ ತಿಂಗಳಲ್ಲಿ ಒಂದು ಶುಭ ಕಾರ್ಯ ಮಾಡ್ಬೋದು ಮಾಡಬಾರ್ದು ಅನ್ನೋ ಒಂದು ಪ್ರಶ್ನೆ ಸಾಕಷ್ಟು ರಾಶಿಯಲ್ಲಿ ಜನನವಾಗಿರೋನಿಗೆ ಉದ್ಭವ ಆಗಿರ್ತದೆ ಈ ರೀತಿ ಇದ್ದಾಗ ಸಾಧಾರಣವಾಗಿ ಅವರವರ ರಾಶಿಯಲ್ಲಿ ಯಾವ ಯಾವ ಬದಲಾವಣೆಗಳು ಇರುತ್ತೆ ಅನ್ನೋದನ್ನ ಈ ಮಾಸ ಭವಿಷ್ಯದಲ್ಲಿ ನಾವು ತಿಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು ಗ್ರಹಗಳ ಒಂದು ಸಂಚಾರವನ್ನು ವೀಕ್ಷಣೆ ಮಾಡಿದಾಗ ರವಿಯು ಋಷಭ ರಾಶಿ ಹಾಗೂ ಮಿಥುನ ರಾಶಿಯಲ್ಲಿ ಈ ತಿಂಗಳು ಸಂಚಾರ ಮಾಡ್ತಾರೆ ಅಂದರೆ ಹುಣ್ಣಿಮೆಯ ಮುಂಚೆಯೇ ರವಿ ಶುಕ್ರ ಹಾಗೂ ಬುಧ ಗ್ರಹಗಳು ಋಷಭ ಹಾಗೂ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡುವಂಥ ಒಂದು ಪ್ರಕ್ರಿಯೆ ಇರ್ತದೆ ನಂತರ ಗುರುವು ರಾಶಿಯಲ್ಲೇ ಸ್ಥಿತನಾಗಿರ್ತಾನೆ ಕುಜನು ತನ್ನ ಸ್ವಕ್ಷೇತ್ರವಾದಂತಹ ಮೇಷರಾಶಿಯಲ್ಲಿ ಸ್ಥಿತನಾಗಿರ್ತಾನೆ ಶನಿ ಮಹಾತ್ಮರೂ ಸಹ ಸ್ವಕ್ಷೇತ್ರವಾದಂಥ ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಾರೆ ಇನ್ನು ರಾಹು ಮೀನರಾಶಿಯಲ್ಲಿ ಕೇತು ರಾಶಿಯಲ್ಲಿ ಸ್ಥಿತವಾಗಿರ್ತದೆ ಚಂದ್ರನು ತನ್ನ ಸಂಚಾರವನ್ನು ಎಂದಿನಂತೆ ಸಾಗುತ್ತಾ ಹೋಗುತ್ತಾ ಇರ್ತಾನೆ ಪ್ರಪ್ರಥಮ ಬಾರಿಗೆ ನಾವು ಪಂಚಾಂಗ ಶ್ರವಣ ಅಂತ ಹೇಳ್ತೀವಿ ಅಂದರೆ ಈ ಮಾಸ ಯಾವ ಒಂದು ಋತು ಯಾವ ಒಂದು ಮಾಸ ಆಗಿರುತ್ತೆ ಅನ್ನೋದನ್ನು ನಾವು ಸೂಚಿಸುವಂಥದ್ದು ಈ ಪಂಚಾಂಗ ಶ್ರವಣದ ಒಂದು ಆಗಿರ್ತದೆ ಶ್ರೀ ಕ್ರೋಧಿನಾಮ ಸಮಸ್ತರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಮಾಸ ಶುಕ್ಲಪಕ್ಷ ಹಾಗೂ ಕೃಷ್ಣ ಪಕ್ಷ ಎರಡು ಜರುಗುವಂಥದ್ದು ಇದರಲ್ಲಿ ಅಮಾಸೆ ಆಗಿದ್ದ ಮಾರನೇ ದಿವಸವನ್ನು ನಾವು ಪ್ರತಿಬತ್ತ ಅಂದರೆ ಪ್ರಥಮ ಅಂತ ಹೇಳ್ತೀವಿ ಆ ಪ್ರಥಮದಿಂದ ಬರೋ ತಿಂಗಳು ಅಂದರೆ ಅಮಾವಾಸ್ಯೆ ಆಗೋ ತನಕ ಒಂದು ಮಾಸ ಅಂತ ಒಂದು ಪಂಚಾಂಗದಲ್ಲಿ ಉಲ್ಲೇಖ ಆಗಿರುವಂಥದ್ದು ಈ ಕಾರಣದಿಂದ ಈ ಮಾಸದ ಒಂದು ವಿಶೇಷ ಕಾರ್ಯಕ್ರಮ ಮಾಸ ಭವಿಷ್ಯ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ ಸಿಂಹರಾಶಿ ಸಿಂಹರಾಶಿಯಲ್ಲಿ ಜನನವಾಗಿರೋರು ಈ ಐದನೇ ರಾಶಿ ನಾವು ಕಾಲಪುರುಷನ ಅಂಗದ ಪ್ರಕಾರ ಐದನೇ ರಾಶಿಯಲ್ಲಿ ಈ ಸಿಂಹರಾಶಿ ಅಂತ ನಾವು ಉಲ್ಲೇಖ ಮಾಡ್ತೀವಿ ಯಾರೆಲ್ಲ ಸಿಂಹರಾಶಿಯಲ್ಲಿ ಜನನವಾಗಿರೋರಿಗೆ ಹೇಗಿರುತ್ತೆ ಫಲಾಫಲಗಳನ್ನು ನೋಡೋಣ ನೋಡಿ ದಶಮದಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದೇನೆ ಅಂದರೆ ಅದನ್ನು ಕರ್ಮಸ್ಥಾನ ಅಂತ ಹೇಳ್ತೀವಿ ಅಂದರೆ ಕರ್ಮದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕಾಣ್ತೀರ ಆದರೆ ಲಾಭದಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಕಾಣುವಂಥ ಸಾಧ್ಯತೆ ಇರ್ತದೆ ಜೊತೆಗೆ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಈ ಮಾಸ ಸ್ವಲ್ಪ ನಿಧಾನಗತಿಯಲ್ಲಿ ಚಲನೆ ಆಗುವಂಥ ಸಾಧ್ಯತೆಗಳಿರ್ತದೆ ಆದರೆ ಹುಣ್ಣಿಮೆಯ ನಂತರ ಖಂಡಿತವಾಗಲೂ ಅದ್ಭುತವಾದಂತಹ ಮಾಸವನ್ನು ಖಂಡಿತ ನಿರೀಕ್ಷಿಸ್ಬೋದು ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಬೇಕಾದ್ರೆ ಸ್ವಲ್ಪ ಯೋಚಿಸಿ ಲಗ್ಗೆ ನಿಟ್ಟರೆ ಒಳ್ಳೆಯದು ಇಲ್ಲ ಅಂದರೆ ಎಡುವಂಥ ಸಾಧ್ಯತೆ ಇರ್ತದೆ ದ್ವಿತೀಯ ಸ್ಥಾನದಲ್ಲಿ ಕೇತು ಸ್ಥಿತನಾಗಿದ್ದಾನೆ ಆ ಕೇತುವಿಗೆ ಸಮ ಸಪ್ತಮ ಸ್ಥಾನದಲ್ಲಿ ರಾಹುವಿನ ಒಂದು ದೃಷ್ಟಿ ಇರೋದರಿಂದ ಕುಟುಂಬ ವರ್ಗದಲ್ಲಿ ಮಾತಿನ ವಿಚಾರದಲ್ಲಾಗಿರ್ಬೋದು ಆಸ್ತಿ ಪಾಸ್ತಿ ವಿಚಾರದಲ್ಲಾಗಿರ್ಬೋದು ಅಥವಾ ಹಣಕಾಸಿನ ವಿಚಾರದಲ್ಲಿರ್ಬೋದು ಅಥವಾ ಯಾವುದೋ ಶೂರಿಟಿ ಚೀಟಿ ವ್ಯವಹಾರಗಳಲ್ಲಾಗಿರ್ಬೋದು ಸ್ವಲ್ಪ ಯೋಚಿಸಿ ವ್ಯವಹರಿಸಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ ಈ ರೀತಿ ಸ್ವಲ್ಪ ಮಿಶ್ರದಾಯಕವಾದಂತಹ ಫಲ ಇರಬೇಕಾದ್ರೆ ಸಿಂಹರಾಶಿಯವರು ಪ್ರಮುಖವಾಗಿ ಏನು ಪೂಜೆ ಮಾಡಿದ್ರೆ ಒಳ್ಳೆಯದು ಅಥವಾ ಯಾವ ಸ್ಮರಣೆ ಮಾಡಿದ್ರೆ ಒಳ್ಳೆಯದು ಅಂದರೆ ಸಾಕ್ಷಾತ್ ಆ ಪಾರ್ವತಿ ಪರಮೇಶ್ವರರು ಒಂದು ಸ್ಮರಣೆ ಮಾಡ್ತಾ ಬನ್ನಿ ಖಂಡಿತ ಒಳ್ಳೆಯದಾಗುತ್ತೆ ಎಲ್ಲ ವಿಚಾರದಲ್ಲೂ ಯಶಸ್ಸು ಏಳಿಗೆಯನ್ನು ಸಹ ಕಾಣಬಹುದು ಈ ರಾಶಿಯಲ್ಲಿ ಜನನವಾಗಿರೋರಿಗೆ ಆ ಪರಮಾತ್ಮ ಅನುಗ್ರಹ ಸದಾ ಇರಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ ನೀವು ಸಹ ಬೇಡ್ಕೊಂಡು ಎಲ್ಲ ರೀತಿಯಾದಂಥ ಸಮೃದ್ಧಿಯಾದಂತಹ ಜೀವನವನ್ನು ಸಾಗಿಸ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ